ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡೆ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಒಂದು ಏನು ಟಿಪ್ ಹೇಳಕತ್ತೀನಪ್ಪ ಅಂದ್ರೆ, ಒಂದು ಮುಖ್ಯವಾದಂಥ ಅಥವಾ ಒಂದು ನಾವು ಸರಳವಾದಂಥ ಉಪಾಯದಿಂದ ನಾವು ಮನೆಯಲ್ಲಿ ಯಾವ ರೀತಿ ಸೇವಿಂಗ್ಸ್ನ ಮಾಡ್ಕೋಬೋದು ಅಂಥೇಳಿ ನಿಮ್ಮ ಜೊತೆ ಹೇ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ರೀ. ಏನಪ್ಪ ಅಂತಂದ್ರೆ, ನಾವು ಹೆಣ್ಮಕ್ಳು ಅಥವಾ ಗೃಹಿಣಿಯರು ಏನು ಮಾಡ್ತೀವಪ್ಪ ಅಂತಂದ್ರೆ, ಮನೆಯಲ್ಲಿ ಕೊಟ್ಟಿರುವಂಥ ದುಡ್ಡುಗಳನ್ನ ಒಂದು ಸ್ವಲ್ಪ ಏನಾದರೂ ಸೇವಿಂಗ್ಸ್ ಮಾಡಿಕೊಂಡು ಅದರೊಳಗೆ ನಾವು ಒಂದು ಸ್ವಲ್ಪ ಉಳಿತಾಯ ಮಾಡ್ಕೊ ಉಳಿತಾಯಗಳನ್ನ ಮಾಡ್ಕೊಂಡು ಬರೋ ಬರ್ತಾ ಇರ್ತೀವಿ ರೀ. ಸೊ ಮತ್ತೇನಾಗ್ತದಪ್ಪ ಅಂದ್ರೆ, ಏನೋ ಒಂದು ಕಷ್ಟ ಸಮಯದಲ್ಲಿ ಅಥವಾ ಏನೋ ದುಡ್ಡು ಇಲ್ಲದೆ ಇಲ್ಲದೆ ಇರೋ ಸಮಯದಲ್ಲಿ ಮತ್ತೆ ವಾಪಸ್ ಅದನ್ನು ತೊಗೊಂಡು ನಾವು ಬಳಕೆ ಮಾಡ್ಕೊಂಡಿರ್ತೀವಿ ರೀ. ಹೀಗಾಗಿ ನಮ್ಗೆ ದುಡ್ಡು ಅನ್ನೋದು ಸೇವಿಂಗ್ಸ್ ಆಗ್ತಾ ಇರಂಗಿಲ್ಲ ರೀ. ಸೊ ನಾನು ಈಗ ಈ ಟಿಪ್ಪನ್ನು ಹೇಳೋದ್ರಿಂದ ನಿಮ್ಗೆ ನಿಮ್ಮ ಮನೆಯಲ್ಲಿ ದುಡ್ಡನ್ನು ಯಾವ ರೀತಿ ಸೇವಿಂಗ್ ಮಾಡ್ಕೋಬೋದು, ಆಮೇಲೆ ನೀವು ಸೇವಿಂಗ್ ಮಾಡ್ಕೊಂಡಿದ್ದ ದುಡ್ಡನ್ನು ನೀವು ಯಾವ ರೀತಿ ಕೌಂಟ್ ಮಾಡ್ತಾ ಹೋಗ್ಬೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ರೀ. ಅದು ಏನಪ್ಪ ಅಂತಂದ್ರೆ, ನೀವು ಆನ್ಲೈನ್ನಾಗ ಬೇಕಾದ್ರೆ ತರ್ಸ್ಕೊಬೋದು ರೀ. ಅದು ಏನಪ್ಪ ಅಂತಂದ್ರೆ, ಆನ್ಲೈನಲ್ಲಿ ಮೀಶೋದಲ್ಲಿ ಆಗಿರ್ಬೋದು, ಅಮೆಝಾನಲ್ಲಿ ಆಗಿರ್ಬೋದು, ನಾನು ಕೂಡ ಆ ಪ್ರಾಡಕ್ಟ್ನ ತೆಗ್ದು ತರ್ಸ್ಕೊಂಡೇನಿ ರೀ. ಅದರಿಂದ ನಾನು ಕೂಡ ಒಂದು ಒಳ್ಳೆಯ ಸೇವಿಂಗ್ಸ್ನ ಶುರು ಮಾಡೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ರೀ. ಅದು ಏನಪ್ಪ ಅಂದ್ರೆ ಇಲ್ಲಿ ನೋಡೋಣ ರೀ. ಟನ್ ಇಲ್ಲಿ ನೋಡಿರಿ, ಈ ಪ್ರಾಡಕ್ಟ್ ಬಗ್ಗೆ ನಾನು ನಿಮ್ಗೆ ಹೇಳಕತ್ತಿದ್ರಿ. ಇದೇನಪ್ಪ ಅಂತಂದ್ರೆ, ಇದ್ರೊಳಗೆ ಅಪ್ ಟು ಏನಾಗ್ತದಪ್ಪ ಅಂದ್ರೆ, ನಾವು ಡೈಲಿ ನೂರು ರೂಪಾಯಿ ನೋಟ್ ಅಥವಾ ಐದುನೂರು ಅಥವಾ ನೂರು, ಎರಡು ನೂರು, ಆಮೇಲೆ ಎರಡು ನೂರವರೆಗೂ ಅಷ್ಟು ಅದಾವೆ ರೀ. ಆಮೇಲೆ ಐದುನೂರು, ಹಾಂ, ಈ ಎಲ್ಲ ಏನು ಮಾಡಬೇಕಪ್ಪ ಅಂದ್ರೆ, ನಾವು ಡೈಲಿ ನೂರ ನೂರಾದ್ರೆ ನೂರು ರೂಪಾಯಿ, ಎರಡು ನೂರಾದರೆ ಎರಡು ನೂರು ರೂಪಾಯಿ, ಆಮೇಲೆ ಐದುನೂರಾದ್ರೆ ಐದುನೂರು ರೂಪಾಯಿ, ಈ ಥರ ನಾವು ಇದ್ರೊಳಗೆ ಹಾಕೋದ್ರಿಂದ ನಮಗೇನಾಗ್ತದಪ್ಪ, ಕೌಂಟಿಂಗ ಸಿಗ್ತದೆ ರೀ. ಏನಪ್ಪ ಅಂತಂದ್ರೆ, ನಾವು ಇವತ್ತು ಈ ಮಂತಲ್ಲಿ ಅಥವಾ ಈ ತಿಂಗಳಲ್ಲಿ ನಾವು ಎಷ್ಟು ರುಪೀಸ್ನ ಹಾಕೀವಿ ಅಂಥೇಳಿ ಇಲ್ಲಿ ಕೌಂಟ್ ಮಾಡ್ಕೋಬೋದು. ನೀವು ನೋಡ್ಬೋದು ರೀ, ಇಲ್ಲಿ ನೀವು ನೂರು ರೂಪಾಯಿ ನೋಟ್ ಹಾಕಿದ್ರ ಅಂದ್ರೆ ನೂರು ನೂರು ಅಂಥೇಳಿ ನೀವು ಲೈನಿಂಗ್ ಮಾಡ್ಕೋಬೋದು ರೀ. ಸೊ ನಿಮಗೇನಾಗ್ತದಪ್ಪ ಅಂದ್ರೆ, ನೀವು ಎಷ್ಟು ಹಣವನ್ನು ಉಳಿತಾಯ ಮಾಡಕತ್ತೀರಿ ಅಥವಾ ಎಷ್ಟು ನೀವು ಇದ್ರೊಳಗೆ ಹಾಕಾಕತ್ತೀರಿ ಅಂಥೇಳಿ ನಿಮ್ಗೆ ಕೌಂಟಿಂಗ ಸಿಗ್ತದೆ ರೀ. ಸೊ ಇದು ಏನಪ್ಪ ಅಂತಂದ್ರೆ, ಇದು ಮಿನಿಮಮ್ ಇಲ್ಲಾಂದ್ರೆ ಒಂದು ಲಕ್ಷದವರೆಗೂ ಸೇವಿಂಗ್ಸ್ ಐತ್ರಿ ಇದು. ಸೊ ನಾನು ಮಾಡಾಕತ್ತೀನಿ ರೀ. ಸೊ ನೀವು ಮಾಡಿಕೊಂಡೆ ಇದರ ಉಪಯೋಗನ ಪಡ್ಕೋರಿ. ಇದ್ರದ್ದು ಲಿಂಕ್ ನಿಮ್ಗೆ ಏನಾದರೂ ಬೇಕಂದ್ರೆ ನನಗೆ ನೀವು ಕಮೆಂಟ್ ಒಳಗೆ ಇದು ಮಾಡ್ಕೋಬೋದು ರೀ. ನಾನು ನಿಮ್ಗೆ ಶೇರ್ ಮಾಡ್ತೀನಿ ರೀ. ಹೀಗಾಗಿ ನೀವು ಹೆಣ್ಮಕ್ಳು ಏನು ಮಾಡಬೇಕಪ್ಪ ಅಂದರೆ, ಎಷ್ಟೇ ರೀತಿ ಆದ್ರೂ ನಮ್ಮ ಮನೆಯಲ್ಲಿ ದುಡ್ಡನ್ನು ಸೇವಿಂಗ್ಸ್ ಆಗ್ತಾ ಇರೋಂಗಿಲ್ಲ. ಏನೋ ಒಂದು ಇಟ್ಕೊಂಡಿರ್ತೀವಿ, ಬಟ್ ಏನೋ ಒಂದು ಕೆಲಸಕ್ಕಾಗಿ ಏನೋ ಯೂಸ್ ಆಗ್ಬೇಕಂತ ಹೇಳಿದಾಗ ಮತ್ತೆ ವಾಪಸ್ ತೆಗೆದು ಅದನ್ನು ನಾವು ಖರ್ಚು ಮಾಡಿಬಿಡ್ತಿರ್ತೀವಿ. ಸೊ ಇದನ್ನ ನೀವು ಬಳಕೆ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಅಪ್ ಟು ಒಂದು ಲಕ್ಷದವರೆಗೂ ಉಳಿತಾಯ ಆಗ್ತದೆ ರೀ. ನೋಡೋಣ ರೀ, ನಾವು ಒಂದು ಸಣ್ಣ ಪ್ರಯತ್ನ ಮಾಡೋಣ. ಒಂದು ಲಕ್ಷದವರೆಗೂ ನಾವು ಮಧ್ಯಮ ವರ್ಗದವ್ರು ಯಾವ ರೀತಿ ಸೇವಿಂಗ್ಸನ್ನು ಮಾಡಿಕೊಂಡು ಒಂದು ಲಕ್ಷದವರೆಗೂ ಉಳಿತಾಯ ಮಾಡ್ಕೊಂಡು ಬರ್ತೀವಿ ಅಂಥೇಳಿ ನೋಡ್ಬೇಕು ರೀ. ಹೀಗಾಗಿ ನೀವು ಕೂಡ ಇದ್ರದ್ದು ಉಪಯೋಗ ತಗೋರಿ ಅಂಥೇಳಿ ನಿಮ್ಮ ಜೊತೆ ಈ ವಿಷಯನ ಶೇರ್ ಮಾಡಕತ್ತೀನಿ ರೀ. ಈ ಟಿಪ್ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಒಂದು ಒಂದು ಲೈಕ್ ಕೊಡಿರಿ. ಹಂಗೆ ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡಾಕತ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾನು ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಅನ್ನೋದು ನನಗೆ ಭಾಳ ಅಂದ್ರೆ ಭಾಳ ಮುಖ್ಯ ಐತ್ರಿ. ಸೊ ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾನು ಇನ್ನೊಂದಿಷ್ಟು ವೀಡಿಯೋಗಳನ್ನ ಹಾಕಲಿಕ್ಕೆ ನನಗೂ ಕೂಡ ಪ್ರೋತ್ಸಾಹವನ್ನು ಆಗ್ತೈತ್ರಿ. ಮತ್ತು ಮುಂದಿನ ಟಿಪ್ ಜೊತೆ ನಿಮ್ಮ ಜ ನಿಮ್ಗೆ ಭೇಟಿ ಆಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.